karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಇದೇ ನವೆಂಬರ್ 1ನೇ ತಾರೀಕು ರಾಮನಗರದಲ್ಲಿ ಅದ್ದೂರಿಯಾಗಿ ಒಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಆಚರಿಸಬೇಕು ಅಂತೇಳಿ ಒಂದು ತಿಂಗಳಿಂದ ತೀರ್ಮಾನವನ್ನ ಮಾಡಿರ್ತೀವಿ. ಯಾಕೆಂದ್ರೆ ಇವತ್ತಿನ ಪರಿಸ್ಥಿತಿಯಲ್ಲಿ ನಾಡು ನುಡಿ ಮತ್ತೆ ಈ ನೆಲ ಜಲ ಭಾಷೆಯ ಮೇಲೆ ಯುವ ಪೀಳಿಗೆಗೆ ಎಲ್ಲೋ ಒಂದ್ ಕಡೆ ತಾತ್ಸಾರ ಮನೋಭಾವಗಳು ಬರ್ತಾ ಇದೆ. ಯಾಕೆಂದ್ರೆ ಮೊದಲು ಕನ್ನಡ ರಾಜ್ಯೋತ್ಸವ ಅಂತ ಹೇಳಿದ್ರೆ ಇಡೀ ನಾಡೇ ಊರು ಹಬ್ಬದ ತರ ಇಡೀ ನಾಡೇ ರಾಜ್ಯೋತ್ಸವನ ಆಚರಣೆ ಮಾಡೋದು, ಮನೆ ಮನೆಗೆ ಬಾವುಟ ಕಟ್ಟೋರು, ಆಮೇಲೆ ಗಲ್ಲಿ ಗಲ್ಲಿಲು ಯುವಕರು ಕನ್ನಡ ರಾಜ್ಯೋತ್ಸವ ಅಂತ ಕಾರ್ಯಕ್ರಮವನ್ನು ಮಾಡೋರು, ಆರ್ಕೆಸ್ಟ್ರಾ ಮಾಡೋರು, ಜಾನಪದ ಗೀತೆಗಳನ್ನು ಕಾರ್ಯಕ್ರಮವನ್ನು ಮಾಡೋರು. ಆದ್ರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಒಂದಿನ ಎರಡು ದಿನ ರಜೆ ಸಿಕ್ಕಿದ್ರೆ ಯುವ ಪೀಳಿಗೆ ಎಲ್ಲೋ ಪ್ರವಾಸ ಹೋಗ್ಬಿಡೋಣ, ಇಲ್ಲ ಕರ್ನಾಟಕ ಬಿಟ್ಟು ಆಚೆ ಹೋಗಿ ಟ್ರಿಪ್ ಮಾಡ್ಕೊ ಬರೋಣ, ಮೋಜು ಮಸ್ತಿ ಮಾಡ್ಕೊ ಬರೋಣ ಎಂಬ ಭಾವನೆಗಳು ಯುವ ಪೀಳಿಗೆಯಲ್ಲಿ ಮೂಡ್ತಾ ಇದೆ. ಹಾಗಾಗಿ ನಾವೆಲ್ಲರೂ ಹಿರೀಕರಾದವ್ರು ನಾವು ಆ ಯುವ ಪೀಳಿಗೆ ಮಾರ್ಗದರ್ಶನವನ್ನು ಕೊಟ್ಟು ಈ ನಾಡು ನುಡಿಯ ಬಗ್ಗೆ, ಈ ಕನ್ನಡದ ಬಗ್ಗೆ ಅಭಿಮಾನವನ್ನು ತುಂಬಿ ಮುಂದಿನ ಪೀಳಿಗೆಗೆ ಕನ್ನಡವನ್ನು ಉಳಿಸುವಂತ ಕೆಲಸವನ್ನು ಮಾಡಬೇಕಾಗಿದ್ದು ನಮ್ಮೆಲ್ಲರೂ ಕರ್ತವ್ಯ. ಹಾಗಾಗಿ ಈ ಮೈಸೂರು ಭಾಗದಲ್ಲಿ ಮತ್ತೆ ಬೆಂಗಳೂರು ಈ ಭಾಗದಲ್ಲಿ ಇಷ್ಟು ಅದ್ದೂರಿಯಾದ ಕನ್ನಡ ರಾಜ್ಯೋತ್ಸವವನ್ನು ಎಲ್ಲೂ ಆಚರಣೆಯನ್ನು ಮಾಡಿ ಸರ್ಕಾರದಿಂದ ಮಾಡೋದಿಲ್ಲ, ಎಲ್ಲೂ ಯಾವ ಸಂಘ ಸಂಸ್ಥೆಯನ್ನು ಮಾಡಿರಲ್ಲ. ಹಾಗಾಗಿ ಬೆಳಗಾಮಲ್ಲಿ, ಚಿತ್ರದುರ್ಗದಲ್ಲಿ ಬಿಟ್ರೆ ಇನ್ನೆಲ್ಲೂ ಇಷ್ಟು ಅದ್ದೂರಿಯಾಗಿ ಮಾಡೋದಿಲ್ಲ. ಹಾಗಾಗಿ ಈ ಮೈಸೂರು ಭಾಗದಲ್ಲಿ ಯುವ ಪೀಳಿಗೆ ಒಂದು ಸಂದೇಶವನ್ನು ಕೊಡ್ಲಿಕ್ಕೆ, ಅಭಿಮಾನವನ್ನು ತುಂಬಲಿಕ್ಕೆ ಬೃಹತ್ವಾದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಬೆಳಿಗ್ಗೆ 11 ಗಂಟೆಗೆ ಧ್ವಜಾರೋಹಣ ಕಾರ್ಯಕ್ರಮ ಇರುತ್ತೆ. ಹಾಗೆ ಸಂಜೆ 5 ಗಂಟೆಗೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದಂತ ಸಾಧಕರಿಗೆ ಒಂದು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನ ನೀಡುವಂತ ಒಂದು ಕಾರ್ಯಕ್ರಮ ಇದೆ. ಸಂಜೆ 6 ಗಂಟೆಗೆ ಕನ್ನಡ ಗೀತೆಗಳನ್ನ ಹಾಕುವ ಮುಖಾಂತರ ಬಂದಂತ ಪ್ರತಿಯೊಬ್ರು, ಯಾಕೆಂದ್ರೆ ಒಂದು ಆರ್ಕೆಸ್ಟ್ರಾ ಮಾಡಿದ್ರೆ, ಒಂದು ಜನಪದ ಗೀತೆ ಮಾಡಿದ್ರೆ ಅಲ್ಲಿ ವೇದಿಕೆ ಮೇಲೆ ಬಂದಂತವ್ರಿಗೆ ಒಬ್ಬರಿಗೆ ಇಬ್ಬರಿಗೆ ಮಾತ್ರ ಅವಕಾಶ ಇರುತ್ತೆ, ಆಡ್ಲಿಕ್ಕೆ ಸಿಂಗರ್ ಮಾತ್ರ ಅವಕಾಶ ಇರುತ್ತೆ, ಆಮೇಲೆ ಡ್ಯಾನ್ಸ್ ಮಾಡ್ಲಿಕ್ಕೆ ಡ್ಯಾನ್ಸರ್ ಮಾತ್ರ ಅವಕಾಶ ಇರುತ್ತೆ. ಆದ್ರೆ ಪ್ರತಿಯೊಬ್ಬ ಕನ್ನಡದ ಮಗ ಮತ್ತು ಈ ಕನ್ನಡದ ನೆಲದಲ್ಲಿ ಅಭಿಮಾನವನ್ನು ಇಟ್ಕೊಂತ ಪ್ರತಿಯೊಬ್ರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೆಜ್ಜೆಯನ್ನು ಹಾಕುವುದರ ಮುಖಾಂತರ, ಅಂದ್ರೆ ಡ್ಯಾನ್ಸ್ ಹೊಡೆಯೋದ್ರ ಮುಖಾಂತರ ತನ್ನ ಈ ರಾಜ್ಯೋತ್ಸವವನ್ನ ಅದ್ದೂರಿಯಿಂದ ಮತ್ತು ಸಡಗರದಿಂದ ಆಚರಣೆ ಮಾಡ್ಲಿ ಅನ್ನೋದೇ ನಮ್ಮೆಲ್ಲರ ಉದ್ದೇಶ ಆಗಿರುತ್ತೆ. ಎಲ್ಲ ಮೂರು ಪಕ್ಷದ ರಾಜಕಾರಣಿಗಳು ಈ ಕಾರ್ಯಕ್ರಮದಲ್ಲಿ ಆಗಮಿಸ್ತಾರೆ. ಈಗಾಗಲೇ ಅಲ್ಲೇ ಭೇಟಿ ಮಾಡಿದ್ದೀವಿ, ನಿಖಿಲ್ ಕುಮಾರಸ್ವಾಮಿ ಭೇಟಿ ಮಾಡಿದ್ದೀವಿ, ಅವರು ಬರ್ತಾರೆ ಅಂತ ಹೇಳಿದ್ದಾರೆ. ಇಲ್ಲಿ ಶಾಸಕರಾದಂಥ ಇಕ್ಬಾಲ್ ಹುಸೇನ್ ಅವರ ಭೇಟಿ ಮಾಡಿದ್ದೀವಿ. ಅವರು ಕಾರ್ಯಕ್ರಮಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ಈಗ ಇನ್ನೂ ಹಲವಾರು, ಈಗ ನಾವಿಲ್ಲಿ ಎ ಮಂಜು ಅವರು, CP Yogeshwar ಅವರು, ಎಲ್ಲ ಈ ಭಾಗದ ರಾಜಕಾರಣಿಗಳು ಮತ್ತು ಈ ಭಾಗದ ಹೆಸರು ಮಾಡಿದಂಥ ಗಣ್ಯರು, ಸಾಹಿತಿಗಳು ಏನಿದ್ದಾರೆ ಅವರೆಲ್ಲರನ್ನೂ ಕೂಡ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ವಿ.
ನಮಸ್ಕಾರ. ತಮ್ಮೆಲ್ರಿಗೂ ಗೊತ್ತೇ ಇದೆ, ನವೆಂಬರ್ 1ನೇ ತಾರೀಕು ಕರ್ನಾಟಕದ ಎಲ್ಲ ಕನ್ನಡಿಗರ ಮನೆ ಮನೆಗಳಲ್ಲಿ, ಮನಗಳಲ್ಲಿ ಕನ್ನಡದ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಆ ಹಬ್ಬನ ಕರ್ನಾಟಕ ರಾಜ್ಯೋತ್ಸವ ಅಂತಲೂ ಕರಿತೀವಿ. ಅದನ್ನು ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಇದೇ ಮೊದಲ ಬಾರಿಗೆ ಭಾಳ ಅದ್ಧೂರಿಯಾಗಿ ಯುವಕರನ್ನ ಕನ್ನಡ ಹೋರಾಟಕ್ಕೆ ಅಥವಾ ಕನ್ನಡದ ಕಾರ್ಯಕ್ರಮಗಳಿಗೆ ಸೆಳೆಯೋ ನಿಟ್ಟಿನಲ್ಲಿ ಯುವ ಪೀಳಿಗೆನ ಸೆಳೆಯುತ್ತಾರೆ ಅಂತ ಒಂದು ವಿಶೇಷ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ಅದು DJ ಕಾರ್ಯಕ್ರಮ. ಅದು ರಾಜ್ಯದಲ್ಲಿ ಬೆಳಗಾವಿಯಲ್ಲಿ ಮತ್ತು ಚಿತ್ರದುರ್ಗದಲ್ಲಿ ಮಾತ್ರ ಬಹಳ ಅದ್ಧೂರಿಯಾಗಿ ಸುಮಾರು 4-5 ಲಕ್ಷ ಜನ ಸೇರಿ ಮಾಡ್ತಾರೆ. ಇದು ಮೊದಲನೇ ಬಾರಿಗೆ ರಾಮನಗರದಲ್ಲಿ ನಾವು ಸ್ಟಾರ್ಟ್ ಮಾಡಿದ್ವಿ ಈ ಭಾಗದಲ್ಲಿ, ಕರ್ನಾಟಕ ಏನೋ ಮೈಸೂರು ಕರ್ನಾಟಕ ಭಾಗದಲ್ಲಿ. ಇದು ಮುಂದಿನ ವರ್ಷ ಇನ್ನೂ ಬಹಳ ಗ್ರ್ಯಾಂಡಾಗಿ, ಏಕೆಂದ್ರೆ ಮೊದಲನೇ ಸರಿ ಸ್ಟಾರ್ಟ್ ಮಾಡಿದಾಗ ನಮಗೂ ಸ್ವಲ್ಪ ಗೊಂದಲಗಳಿರ್ತವೆ. ಹಾಗಾಗಿ ಮುಂದಿನ ಬಾರಿ ಬೆಳಗಾವಿ ತರನೇ ದೊಡ್ಡ ಕಾರ್ಯಕ್ರಮನ ರಾಮನಗರದ ಕ್ರೀಡಾಂಗಣದಲ್ಲಿ ಮಾಡ್ತೀವಿ ಅಂತ ಅಂದ್ಬಿಟ್ಟು ಹೇಳ್ತಾ ಈ ವರ್ಷ ಯುವ ಅಂತ ಒಂದು ಇವ್ರಿಗೆ ಏನೋ ವಹಿಸಿದ್ದೀವಿ. ಬಹಳ ಅದ್ಧೂರಿಯಾಗಿ ಕಾರ್ಯಕ್ರಮ ನಡೆಸ್ಕೊಡ್ತಾರೆ. ಜಿಲ್ಲೆಯ ಪ್ರತಿಯೊಬ್ಬ ಯುವಕರು ಕನ್ನಡದ ಪ್ರೀತಿ ಇರುವಂಥವ್ರು, ಕನ್ನಡದ ಮನಸ್ಸುಗಳು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ತಮ್ಮ ಮೂಲಕ ಅವ್ರಿಗೆ ಪ್ರೀತಿಯ ಸ್ವಾಗತವನ್ನ ಕೋರ್ತೀವಿ.